ಈ ಬಾರಿಯ ಬಿಗ್ ಬಾಸ್ ಮನೆಗೆ ನೀವು ಹೋಗಬೇಕಾ? ಹಾಗಾದರೆ ಈ ಸ್ಟೆಪ್ನ ಫಾಲೋ ಮಾಡಿ ಸಾಕು. ಪ್ರೀತಿಯ ಕನ್ನಡಿಗರಿಗೆ ಭರ್ಜರಿ ಸುದ್ದಿ. ಕನ್ನಡ ಕಿರುತೆರೆಯ ಅತ್ಯಂತ ಜನಪ್ರಿಯ reality show Bigg Boss Kannada season 12 ತನ್ನ ಹೊಸ ರೂಪದೊಂದಿಗೆ ಭರ್ಜರಿ ಎಂಟ್ರಿಗೆ ಸಜ್ಜಾಗಿದೆ. ವಿಶೇಷ ಏನಂದ್ರೆ, ಈ ಬಾರಿ ಬಿಗ್ ಬಾಸ್ ಮನೆಗೆ ನೀವು ಕೂಡ ಹೋಗ್ಬೋದು. ಆದರೆ ಅದು ಹೇಗೆ ಅಂತೀರಾ? ತಪ್ಪದೇ ಈ ವಿಡಿಯೋನ ಕೊನೆವರೆಗೂ ನೋಡಿ. Big boss kannada season 12 ಇದೇ ಸೆಪ್ಟೆಂಬರ್ 28ರಿಂದ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಶುರುವಾಗ್ತಾ ಇದೆ. ಈಗಾಗಲೇ ರಿಲೀಸ್ ಆಗಿರುವ ಪ್ರೋಮೋಗಳು ಸಖತ್ ವೈರಲ್ ಆಗಿದ್ದಾವೆ. ಕಿಚ್ಚ ಸುದೀಪ್ರ ಹೊಸ ಲುಕ್ ಅಂತೂ ಅಭಿಮಾನಿಗಳಿಗೆ ಖುಷಿ ಕೊಟ್ಟಿದೆ. ಈ ಬಾರಿಯ ವಿಶೇಷ ಆಕರ್ಷಣೆ ಅಂಥದ್ದೇನೆಂದರೆ, ಬಿಗ್ ಬಾಸ್ ಮನೆಯಲ್ಲಿ ಜನಸಾಮಾನ್ಯರಿಗೂ ಅವಕಾಶವಿದೆ. Big boss kannada ಸೀಸನ್ನ 12ಕ್ಕೆ ಗಣನೆ ಶುರುವಾಗಿದೆ. ಈ ಸೀಸನ್ನಲ್ಲಿ ಸುದೀಪ್ರ ಹೊಸ ಲುಕ್ ಫ್ಯಾನ್ಸ್ಗೆ ಒಂದು ಸರ್ಪ್ರೈಸ್ ಎಂಬಂತೆ ಕಾಣಿಸ್ತಾ ಇದೆ. ಈ ಸೀಸನ್ನಲ್ಲಿ ಅವರು ತಮ್ಮ ಚಾರ್ಮಿಂಗ್ ಲುಕ್ನೊಂದಿಗೆ ಮತ್ತೊಮ್ಮೆ ಎಲ್ಲರ ಗಮನವನ್ನು ಸೆಳೆಯಲಿದ್ದಾರೆ. ಈಗಾಗಲೇ ಪ್ರೋಮೋಗಳು ಸಖತ್ ವೈರಲ್ ಆಗಿದ್ದು, ಯಾರೆಲ್ಲ ಸ್ಪರ್ಧಿಗಳು ದೊಡ್ಡ ಮನೆ ಆಟಕ್ಕೆ ಎಂಟ್ರಿ ಕೊಡಲಿದ್ದಾರೆ ಅನ್ನೋ ಕುತೂಹಲ ವೀಕ್ಷಕರಲ್ಲಿದೆ. ವಿಶೇಷ ಅಂತಂದರೆ, ನೀವು ಕೂಡ ಬಿಗ್ ಬಾಸ್ ಮನೆಗೆ ಹೋಗ್ಬೋದು. ಅರೆ ಹೌದಾ, ಶಾಕ್ ಆಗಬೇಡಿ, ನೀವು ಕೂಡ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ಬೋದು. ಆದರೆ ಸ್ಪರ್ಧಿಯಾಗಿ ಅಲ್ಲ, ಬದಲಿಗೆ ಅತಿಥಿಯಾಗಿ. ಹೀಗಂತ ಸ್ವತಃ ಕಲರ್ಸ್ ಕನ್ನಡ ವಾಹಿನಿಯ ಪ್ರೋಮೋ ಮೂಲಕ ಮಾಹಿತಿಯನ್ನು ಹಂಚಿಕೊಂಡಿದೆ. ನನ್ನ ಪ್ರೀತಿಯ ಸಮಸ್ತ ಕುಟುಂಬಕ್ಕೆ ಬಿಗ್ ಬಾಸ್ ಮನೆಗೆ ಸ್ವಾಗತ ಎಂದು ಪ್ರೋಮೋದಲ್ಲಿ kicha sudeep ಅವರು ಹೇಳ್ಕೊಂಡಿದ್ದಾರೆ. ಕನ್ನಡಿಗರಿಗೆ ಒಂದು ಅತಿ ದೊಡ್ಡ ಅವಕಾಶ. ಸೋಮವಾರದಿಂದ ಶುಕ್ರವಾರ ಸಂಜೆ 6ರಿಂದ 10:30ರ ತನಕ ಕಲರ್ಸ್ ಕನ್ನಡ ಸೀರಿಯಲ್ಸ್ ನೋಡಿ. ಪ್ರತಿ ಸೀರಿಯಲ್ಸ್ನಲ್ಲಿಯೂ ಕೇಳುವ ಎಲ್ಲ ಪ್ರಶ್ನೆಗೂ ಜಿಯೋ ಹಾಟ್ ಸ್ಟಾರ್ನಲ್ಲಿ ಸರಿಯಾಗಿ ಉತ್ತರಿಸಿ. ಲಕ್ಕಿ ವಿನ್ನರ್ಸ್ಗೆ ಬಿಗ್ ಬಾಸ್ ಮನೆಗೆ ಅತಿಥಿಗಳಾಗಿ ಹೋಗುವ ಸೂಪರ್ ಡೂಪರ್ ಚಾನ್ಸ್ ಸಿಗಲಿದೆ. ಮತ್ತೆ ಯಾಕ್ ತಡ, ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುವ ಎಲ್ಲ ಧಾರಾವಾಹಿಗಳನ್ನ ನೋಡಿ ದೊಡ್ಡ ಮನೆಗೆ ಅತಿಥಿಯಾಗಿ ಹೋಗುವ ಬಂಪರ್ ಚಾನ್ಸ್ ನಿಮ್ಮದಾಗಿಸ್ಕೊಳ್ಳಿ. ಈ ಕಾನ್ಸೆಪ್ಟ್ ಕನ್ನಡಿಗರಿಗೆ ಒಂದು ಅನನ್ಯ ಅನುಭವವನ್ನು ನೀಡುವ ಭರವಸೆಯನ್ನು ಒಡ್ಡಿದೆ. ಅಲ್ಲದೆ ಶೋನ ಜನಪ್ರಿಯತೆಯನ್ನು ಮತ್ತಷ್ಟು ಹೆಚ್ಚಿಸಿದೆ. ಈ ಸೀಸನ್ನ ಸಂಭಾವ್ಯ ಸ್ಪರ್ಧಿಗಳ ಪಟ್ಟಿ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗಿದೆ. ಗಿಲ್ಲಿ ನಟ, ಮೌನ ಗುಡ್ಡೆಮನೆ, ಸುನೀಲ್, ನಟಿ ಅಪೂರ್ವ, ಡಾಕ್ಟರ್ ಬ್ರೋ ಸೇರಿದಂತೆ ಇನ್ನಷ್ಟು ಹೆಸರುಗಳು ಸದ್ದು ಮಾಡಿವೆ. ಆದರೆ ಯಾರೆಲ್ಲ ಬಿಗ್ ಬಾಸ್ ಮನೆಗೆ ಬರ್ತಾರೆ ಅನ್ನೋದನ್ನ ಕಾದು ನೋಡಬೇಕು.